ಇಷ್ಟೊಂದು ಗುಡ್ಡದ ಎತ್ತರದಲ್ಲಿ ಮನೆ ಇದೆ.
ಹಾಂ, ಹೌದು.
ಈಗಾಗಲೇ ನೀವು ನಿಮ್ಮ ಪಕ್ಕದಲ್ಲೇ ನೋಡಿದ್ದೀರಿ, ಗುಡ್ಡ ಕುಸ್ತಿದೆ, ಎಲ್ಲ ಆಗಿದೆ.
ಹೌದು,
ಆ ಗುಡ್ಡ ಮತ್ತು ಕುಸಿದು ನಿಮಗೆ, ನಿಮ್ಮ ಮನೆಯವರಿಗೆ ಜೀವಕ್ಕೆ ಹಾನಿಯಾದರೆ ಆ ಹೆದರಿಕೆ ಇಲ್ವಾ ತಮಗೆ?
ಇದೆ ಸರ್.
ಹ್ಞೂ
ಆದ್ದರಿಂದ ನಾವು ರಾತ್ರಿ ಇಲ್ಲಿ ಯಾರೂ ಮಲಗೋದಿಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ಎಲ್ಲ ಪಕ್ಕದ ಮನೆ ಆ ಕಡೆ ಹೋಗಿ ಮಲಗ್ತೀನಿ, ಅರುಣ್ ನಾಯ್ಕರ ಮನೆ ಹತ್ರ ಹೋಗಿ ಮಲಗ್ತೇನೆ.
ಹ್ಞೂ
ಎಲ್ಲ ಹೆಂಗಸರು ಮಕ್ಕಳಿಗೆಲ್ಲ ಅವರವರ ತಾಯಿ ಮನೆಗೆ ಅಲ್ಲೆಲ್ಲ ಕಳಿಸ್ಕೊಟ್ಟೆ, ಯಾರೂ ಇಲ್ಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಒಬ್ಬನೇ ಇರುವುದು ಇಲ್ಲಿ.
ಹ್ಞೂ ಹ್ಞೂ
ಇದ್ದರೂ ರಾತ್ರಿ ಇಲ್ಲಿ ಇರುವುದಿಲ್ಲ, ಬೇರೆ ಮನೆ ಹತ್ರ ಹೋಗಿ ಮಲಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಗುಡ್ಡದ ಸಲುವಾಗಿ ನಮಗೆ ಹೆದರಿಕೆ ಇದೆ, ಅದರ ಸಲುವಾಗಿ.
ಹ್ಞೂ ಹ್ಞೂ
ಇದು ನಮ್ಮ ಜಾಗದ ಹತ್ತಿರನೇ ಬಂದು ಕಟ್ಟಿಗೆ ಮಾಡಿದ್ದಾರೆ.
ಹ್ಞೂ ಯಾರು?
ಮೊದಲೇ I R B ಅವರು ಮೊದಲು ಸ್ವಲ್ಪ ಬಿಟ್ಟು ಕಟ್ಟಿಗೆ ಮಾಡಿದ್ರು.
ಹ್ಞೂ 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 ಹ್ಞೂ
ಈ ವರ್ಷ ಲಾಸ್ಟ್ ಬಂದು ಇಲ್ಲ ಹತ್ತೆ ಕಟ್ಟಿಗೆ ಮಾಡಿದ್ದಾರೆ.
ಹ್ಞೂ
ಆದರೂ ಕೇಳೋದಿಲ್ಲ, ಅವ್ರದ್ದೇ ದಬ್ಬಾಳಿಕೆ ಸರ್.
ಹ್ಞೂ
ಇಲ್ಲಿ ಮೇಲೆ ಮನೆಯಿಂದ ಇದೆ ಅಂದರೂ ಅವ್ರು ಕೇಳೋದಿಲ್ಲ ಸರ್.
ಹ್ಞೂ ಹ್ಞೂ
ತಾವು ಪೊಲೀಸ್ ತಂದು ಖಾಲಿ ಮಾಡ್ತೀವಿ ಹಾಗೆ ಹೀಗೆ ಅಂತ ನಮ್ಗೆ ಹೆದರ್ಸ್ತಾರೆ ಸರ್.
ಹ್ಞೂ
ಆ ಕಡೆ ನಾವು ಇದು ಸಿಂಗಲ್ ಪೇಮೆಂಟ್ ತಗೊಳ್ಬೇಕಂತ ನಮಗೆ ಇದು ಮಾಡ್ರಿ ಸರ್.
ಹ್ಞೂ
ಆವಾಗ ನಾವು ಎ ಸಿ ಮೇಡಮ್ನ ಹತ್ರ ಹೋಗಿ ಅವರು ತಾವು ಸಿಂಗಲ್ ಪೇಮೆಂಟ್ ಕೊಡ್ತೇವೆ ಮತ್ತು ಅಗ್ರಿಮೆಂಟ್ ಬರ್ಕೊಡ್ತೇವೆ, ನಿಮಗೆ ಕೋರ್ಟ್ನಲ್ಲಿ ಆದರೆ ಫುಲ್ ಪರಿಹಾರ ಕೊಡ್ತೇವೆ ಅಂತ ಹೇಳಿ ನಮಗೆ ಅಗ್ರಿಮೆಂಟ್ ಬರ್ಸ್ಕೊಂಡು ಸಿಂಗಲ್ ಪೇಮೆಂಟು ಕೊಡ್ತೇವೆ ಅಂತ ಡಿಸೆಂಬರ್ದಲ್ಲೇ ಹೇಳಿ ಸರ್.
ಹ್ಞೂ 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 ಹ್ಞೂ
ಇನ್ನೂವರೆಗೂ ಹಾಕಲಿಲ್ಲ, ಈಗ ಮೇದಲ್ಲಿ ಹಾಕಿದ್ದಾರೆ ಸರ್ ಲಾಸ್ಟ್.
ಹ್ಞೂ
ಅದರ ಸಲುವಾಗಿ ನಾವು ಮನೆ ಬಿಟ್ಟು ಹೋಗ್ಲಿಕ್ಕಾಗಲಿಲ್ಲ.
ಹ್ಞೂ
ಈಗ ಈ ಮಳೆಗಾಲ ಮುಗಿತದೆ, ನಾವು ಖಾಲಿ ಮಾಡ್ತೇವೆ. ಈ ಕೋರ್ಟ್ ನಿಕಾಲಿ ಆದ ಕೂಡಲೇ ಎಲ್ಲ ನಾವು ಬೇರೆ ಕಡೆ ಹೋಗ್ತೇವೆ ಸರ್. ಇಲ್ಲಿ ಇದು ಕೋಳಿ ಮತ್ತು ನಾಯಿ ಎಲ್ಲ ಇರೋ ಸಲುವಾಗಿ ಮನೆಗೆ ನಾವು ಬಂದು ಹೋಗ್ಬೇಕಾಗ್ತದೆ ಸರ್.
ಹ್ಞೂ
ಬೇ ಹಗಲಿಗೆ ಬಂದು ಕೋಳಿಗೆ ನಾಯಿಗೆ ಎಲ್ಲ ಆಹಾರ ಹಾಕಿ ಕಡೆಗೆ ನಾವು ಬೇರೆಯವ್ರ ಮನೆ ಹತ್ರ ಹೋಗಿ ಇದ್ದೇವೆ ಸರ್. ಅರುಣ್ ನಾಯ್ಕರ ಮನೆ ಹತ್ರ ಅಂತ ಅಲ್ಲ ಅವ್ರ ಮನೆ ಹತ್ರ ಹೋಗಿ ರಾತ್ರಿ ಮಲಗ್ತೇನೆ ಸರ್. ಬೆಳಗ್ಗೆ ಬಂದು ಮತ್ತೆ ಇಲ್ಲೇ ಪೂಜೆ ಎಲ್ಲ ಮಾಡಿ ಮತ್ತೆ ಊಟ ಮಾಡಿ ಅಲ್ಲೇ ಹೋಗ್ತೀವಿ ಸರ್.
ಈ ಗುಡ್ಡ ಕುಸಿತ ಆದ್ಮೇಲೆ ಯಾವ್ದಾದ್ರು ಅಧಿಕಾರಿಗಳು ಬಂದು ನಿಮ್ಮನ್ನ ಮನೆ ಹತ್ರ ಬಂದು ಭೇಟಿಯಾಗಿದ್ರ?
ಇಲ್ಲ ಸರ್,
ಯಾರೂ ಬಂದಿಲ್ಲ, ಸುರಕ್ಷಿತ ಸ್ಥಳಕ್ಕೂ ಹೋಗಿ ಅಂತ ಹೇಳಿ ಹೇಳಿಲ್ಲ.
ಯಾರೂ ಬರಲಿಲ್ಲ. ಇಲ್ಲ, ಅಲ್ಲೇ ಹೇಳಿ ಅಧಿಕಾರಿಗಳು ಪಿ ಡಿ ಅವರು ಬಂದಿದ್ದರು.
ಹ್ಮ್.
ಕಡೆಗೆ ಅವರ ಎರಡು ಮೂರು ಮಂದಿ ಬಂದಿದ್ದರು. ಮತ್ತು ಮನೆಯಲ್ಲಿ ಇರಬೇಡಿ, ಒಂದು ಸ್ವಲ್ಪ ದಿವಸ ನೀವು ಬೇರೆ ಕಡೆ ಇರಿ ಅಂತ ಹೇಳಿ, ಮಳೆ ಕಡಿಮೆ ಆಗುತ್ತಾನೆ ಇಲ್ಲಿ ಇರಬೇಡಿ ಅಂತ ಹೇಳಿ ಹೋದ್ರಿ ಸರ್.
ಬೇರೆ ಕಡೆ ಇರಿ ಅಂತ ಹೇಳಿದ್ದಾರೆ, ಆದ್ರೆ
ಹಾಂ,
ಎಲ್.
ಎಲ್ಲಿ ಇರಿ ಅಂತ ಹೇಳಿ ವ್ಯವಸ್ಥೆ ಏನು ಮಾಡಿಲ್ಲ.
ಅಲ್ಲಿ ಅಲ್ಲಿ ಆ ಹೈಸ್ಕೂಲ್ ಹತ್ತಿರ ಗಂಜಿ ಕೇಂದ್ರ ಮಾಡಿದ್ದೇವೆ. ಅಲ್ಲಿ ಬಂದು ಇಲ್ಲಿಂದ ಎರಡು ಕಿಲೋಮೀಟ್ರ್ ಆಗ್ತದೆ. ಅಲ್ಲಿ ಬಂದು ಊಟ ಮಾಡಿ ಆಹಾರ ತಿಂಡಿ ಎಲ್ಲ ಅಲ್ಲೇ ತಿನ್ಕೊಂಡು ಅಲ್ಲೇ ಇರಿ ಅಂತ ಹೇಳಿದರು ಸರ್.